ಚಕ್ರವರ್ತಿ ಸಾರ್ವಭೌಮ ಸಿದ್ಧಾರೂಢ ಮಹಾಸ್ವಾಮಿಗಳನ್ನು ಹೃದಯದಿಂದ ಸ್ಮರಿಸಿಕೊಂಡು, ಅದೇ ತೆರನಾಗಿ
ಒಳ್ಳಾಡ್ಸ್ಬೇಡ.
ಈ
ನಿನ್ ತಲಿ ಕಾಣ್ತದೆ ಕಡಬ.
ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಪರಮ ಪೂಜ್ಯ ಲೀಲಾ ಅವಧೂತರು ಕರುಣಾಮಯಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಶಿವಾನಂದ ಅಪ್ಪಾಜಿಯವರ ಶ್ರೀಚರಣಗಳ ಅನಂತ ಕೋಟಿ ಪ್ರಣಾಮ ಸಮರ್ಪಿಸಿ, ಹಾಗೂ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಭೀಮಾನಂದ ಅಪ್ಪಾಜಿಯವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಿಸಿ, ಅದೇ ತೆರನಾಗಿ ಈ ವೇದಿಕೆಯ ಮೇಲೆ ಅವರಿವರೆನ್ನದೇ ಪೂಜ್ಯರಿಗೆ, ಮಾತೋಶ್ರೀಯವರಿಗೆ ತಮ್ಮೆಲ್ಲರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮವನ್ನು ಸಮರ್ಪಿಸಿ, ಹಾಗೂ ಯಾವತ್ತು ಗ್ರಾಮದ ಸಮಸ್ತ ಸದ್ಭಕ್ತರೇ, ಪುಣ್ಯಾತ್ಮರೇ, ಪುಣ್ಯಜೀವಿಗಳೇ, ಮಾತೆಯರೇ, ಅನೇಕ ಸಂಘ ಸಂಸ್ಥೆಯ ಪದಾಧಿಕಾರಿಗಳೇ, ಭಜನಾ ಮಂಡಳಿಯವರೇ, ಪರ ಊರಿನಿಂದ ಆಗಮಿಸಿದಂಥ ಸದ್ಭಕ್ತರೇ, ತಮ್ಮೆಲ್ಲರ ಅಂತರಾತ್ಮ ಚಿಜ್ಯೋತಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಬಟ್ಟೆ ಮಾಸಿದೊಡೆ ಮಡಿವಾಳಂಗಿಕ್ಕುವರು, ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರು, ಮನವು ಮಾಸಿದೊಡೆ ಕೂಡಲ ಸಂಗನ ಶರಣರ ಅನುಭವ ಮಾಡುವರಯ್ಯ.
ಮುಂದಕ್ಕೆ ಸರಿ. ಇಲ್ಲಿ
ಯಾವ ಇಲ್ಲಿ ಪರ್ಯಂತರವಾಗಿ ಇಲ್ಲೇ ಶ್ರೀ ಮುನಿಜಗುಣ ಶಿವಯೋಗಿಗಳ ಒಂದು ಆಧಾರವಾಗಿಟ್ಟುಕೊಂಡ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚಾರ ಸ್ಥಳದ ಒಂದನೆಯ ಪದ್ಯ ಶ್ರೀ ಗುರು ವಚನದಿಂದ ಅಧಿಕ ಸುದೆಯುಂಟೆ ಅಂತ. ಶ್ರೀ ಗುರು ವಚನದಿಂದ ಅಧಿಕ ಸುದೆಯುಂಟೆ. ವಚನ ಅಂದ್ರ ಮಾತು. ಎಂಥ ಮಾತು? ಕೆಲಸಕ್ಕೆ ಬರದಂಥ ಮಾತುಗಳಿಂದ ಪ್ರಯೋಜನವಿಲ್ಲ. ಕಟ್ಟಿ ಕುಂತು ಮಾತು ಮಾತಿಗೆ ತಕ್ಕ ಕೋಟಿ ಮಾತುಗಳುಂಟು, ಮಾತಿನಂತ ಸೋತವನ ಜಾನ ಸರ್ವಜ್ಞ. ಹಲವನರಿತು ಒಂದು ಮಾತನ್ನಾಡಿದರೆ ಪರಪಕ್ವದಂಥ ಸರ್ವಜ್ಞ. ಅಂತ ಯಾವ ಮಾತಿನಿಂದ ನಮಗೆ ಅಧಿಕ ಸುದೆ ಆಗತ್ತಪ್ಪ ಅಂದ್ರೆ ಶ್ರೀ ಗುರು, ಗುರುವಿನ ವಚನದಿಂದ ಅಧಿಕ ಸುದೆ ಅಂದ್ರೆ ಅಮೃತ ಸಿಗತ್ತೆ ನಮಗೆ. ಹಂಗ್ರೆ ಅಮೃತ ಅಂದ್ರೆ ಶ್ರೋತ್ರಿಯ ಬ್ರಹ್ಮನಷ್ಟ ಗುರುವಿನ ವಾಣಿಯನ್ನ, ಗುರುವಿನ ವಚನವನ್ನ ಕೇಳುವುದರಿಂದ ನಮಗೆ ಬಂದಿರತಕ್ಕಂಥ ಭವಬಂಧನವನ್ನ ಗುರುವಿನ ಗುರು ಮಹತ್ವವಾಗಿರ್ತಕ್ಕಂಥ ಗು ಅಂದ್ರೆ ಅಜ್ಞಾನ, ರು ಅಂದ್ರೆ ಪ್ರಕಾಶ. ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ಹೊಡೆದೋಡಿಸಿ ಸುಜ್ಞಾನವನ್ನು ಬೆಳಗತಕ್ಕಂಥ ಗುರು. ಗುರುವಚನವಲ್ಲದೆ ನಿತ್ಯವೆಂದೆನಿಸುವುದು, ಗುರುವಚನವಲ್ಲದೆ ಪ್ರಸಾದವೆಂದೆನಿಸು, ಗುರುವಚನದ ನಿಯಮ ಎಂದೆನಿಸುವುದು, ಎಲೆಯಿಲ್ಲದ ಅಟ್ಟೆಗೆ ಪಟ್ಟವ ಕಟ್ಟು ಉಭಯ ಭ್ರಷ್ಟರ ಮೆಚ್ಚುವನೇ ನಮ್ಮ ಕೂಡಲ ಸಂಗಮ ದೇವ. ಏನ ಮಾಡಿದ್ರು ಗುರು ಅಂತಕ್ಕಂಥದ್ದು ಮಹತ್ತರವಾಗಿ ವಸ್ತು.
ಅದಕ್ಕೆ ವರ್ಣನ ಮಾಡಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ಸಾವಿರ ನಾಲಿಗೆಯಿಂದ ಹೇಳಿದರೂ ತೀರದಷ್ಟು ಅಂಥ ಗುರುವಿನ ವಚನವನ್ನು ಪಾಲಿಸುವಂದ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ಒಂದು ವಾಣಿಯಲ್ಲಿ ಅಮೃತ ಸುದೆ ಇದೆ ಅಂತಕ್ಕಂಥ. ಅಂದ್ರೆ ನಮಗೆ ಬಂದಿರತಕ್ಕಂಥ ಭವಬಂಧನವನ್ನು ಕಳಿತಕ್ಕಂಥ ಗುರು ನಮ್ಮಲ್ಲಿ ಆವರಣವಾಗಿರ್ತಕ್ಕಂಥ ಮಲೆ ವಿಕ್ಷೇಪ ದೋಷ ಆವರಣವಾಗಿರ್ತ ಶರೀರವನ್ನು, ಮಾಂಸಮಯ ಶರೀರವನ್ನು ಇದನ್ನು ಕಳೆದು ಮಂತ್ರಮಯ ಪಿಂಡವನ್ನು ಶರೀರವನ್ನು ಮಾಡಿ ನಮ್ಮ ನಿಜ ಸ್ವರೂಪವನ್ನು ತೋರಿಸಿಕೊಡ್ತಕ್ಕಂಥವು ಯಾರು ಇದ್ರೆ ಅಂಥ ಗುರು. ಗುರುವಿನ ವಾಣಿಯಲ್ಲಿ ವಚನದಲ್ಲಿ ಅಮೃತ. ಅಮೃತ ಅಂತ ಎದಕ್ಕಂತಾರ ಅಂತಂದ್ರೆ ಈಗಾಗಲೇ ಹೇಳಿದರು, ಅನೇಕ ಪೂಜ್ಯರು ಹೇಳಿದರು, ಹಾಲು ತುಪ್ಪದಲ್ಲಿ ಅಮೃತ ಐತಿ ಅಂತಂದ್ರು. ಹಂಗ ಹಾಲು ತುಪ್ಪ ಉಂಡವರೆಲ್ಲ ಅಮರರಾಗ್ಯದಾರನ ಅಂತಂದ್ರೆ ಅಮರರಾಗಿಲ್ಲ ಅಂದ್ರೆ ಅದು ಅಮೃತ ಇಲ್ಲ ಅಂತ. ಹಾಲು ತುಪ್ಪ ಬೆಣ್ಣೆ ತಿಂದವರೆಲ್ಲ ಮತ್ತು ಗುಜ್ಜರು ಮಾರಾಡರು ಸದಾಕಾಲ ಬ್ರಾಹ್ಮಣರು ತುಪ್ಪವನ್ನು ತಿಂತಾರ, ಅವ್ರು ಅಮರರಾಗ್ಯದಾರನ ಅಂದ್ರೆ ಅವ್ರ ಅಲ್ಲಿ ಅಮೃತ ಇಲ್ಲ ಅಂತ. ಹಾಗಾದ್ರೆ ಅಮೃತ ಎಲ್ಲೈತಿ ಅಂತ ದೇವಲೋಕದೊಳಗೆ ಅಮೃತ ಐತಿ ಅಂತ ತಿಳ್ಕೊಂಡು ಯಾವ ದೇವತೆಗಳು ಮತ್ತು ಅಸುರರು ಕೂಡಿ ಮಂದಾರ ಪರ್ವತವನ್ನು ಕಡಗೋಲು ಮಾಡಿ ಕಡಿದು ಆ ವಾಸುಕಿ ಸರ್ಪ ಮಾಡಿ ಹಾಲಾಹಲವಾಗಿ ವಿಷವನ್ನು ಪರಮಾತ್ಮ ಕುಡ್ದ, ಅಮೃತವನ್ನು ಕುಡಿದು ಅಮರರಾಗ್ಯದಾರನ ಅಂತಂದ್ರೆ ಅವರು ಪುಣ್ಯ ಮುಗಿದ ಬಳಿಕ ಕ್ಷೀಣೆ ಪುಣ್ಯ ಮರ್ತ ಲೋಕಂತಿ ವಿಶಂತಿ ಅಂತ ಮತ್ತು ಇಲ್ಲಿ ಬರುವರ. ಅದಕ್ಕೆ ಎಲ್ಲಿ ಅಮೃತ, ಅಲ್ಲಿ ಅಮೃತ ಇಲ್ಲ. ಹಾಗಾದ್ರೆ ಚಂದ್ರನ ಕಿರಣಗಳಲ್ಲಿ ಅಮೃತ ಐತಂದ್ರೆ ಚಂದ್ರನಗ ಅವು ಕ್ಷೈರೋ ಪ್ರಾಪ್ತಿ ಆತು. ಹದಿನೈದು ದಿವಸ ಕತ್ಲ, ಹದಿನೈದು ದಿವಸ ಬೆಳಕು, ಅವನು ಅಲ್ಲಿ ಅಮೃತ ಇಲ್ಲ. ಹಂಗಾರೆ ಅಮರ್ ಅಮೃತ ಅಂತಕ್ಕಂಥದ್ದು ಎಲ್ಲಿ ಐತೆ ಅಂತಂದ್ರೆ ಆ ಸದ್ಗುರುವಿನಲ್ಲಿ ನಮಗೆ ಬಂದಿರತಕ್ಕಂಥ ಅನೇಕ ಜನ್ಮಗಳಿಂದ ಬಂದಿರತಕ್ಕಂಥ ಭವಬಂಧನ ಭವಬಂಧನವನ್ನು ಕಳಿಬೇಕಾದ್ರೆ ಅಂತಪ್ಪ ಗುರುವಿನಲ್ಲಿ ಶರಣಾಗತಿಯಾಗಿ ಶರಣಾಗತಿಯಾಗಿ ಈ ಸಂಸಾರ ದುಃಖ ತಾಪತ್ರಯ ಬಂಧನ ಹೆಂಗೆ ಬಂತು, ಎದರಿಂದ ಬಂತು, ಏನು ಬಂತು, ನಾ ಯಾರು, ನನ್ನ ವಿಚಾರ ಏನು, ನನ್ನ ಸ್ವರೂಪವೇನು, ನಿಜವಾಗಿರ್ತಕ್ಕಂಥ ಮಾರ್ಗವನ್ನು ತೋರಿಸಿಕೊಡೋ ಸದ್ಗುರುನಾಥ. ಅಂಥ ಗುರುವಿನಲ್ಲಿ ಅದು ಹೇಳ್ತಾರೆ ಅರ್ಜುನ, ಕೃಷ್ಣ ಅರ್ಜುನ ಭಗವದ್ಗೀತೆಯಲ್ಲಿ ಮಮಯಂಶೋ ಜೀವಲೋಕೆ ಜೀವಭೂತನ ಸನಾತನ, ನನ್ನ ವಂಶದ ಚೂರ್ಣಗಳ ನನ್ನನ್ನು ಅಪ್ಪಿಕೊಂಡ್ರೆ ನಾನು ಭವೆಂಬ ಭವಸಾಗರವನ್ನು ನಾನು ದಾಟಿಸ್ತೇನೆ ಅಂತ ತಿಳ್ಕೊಂಡು ನಾವೆಲ್ಲರ ಅಂಥ ಸದ್ಗುರುನಾಥನ ಈ ನಾವು ಶಿವಾನಂದಪ್ಪಾಜಿಯವರಂಥ ನಾವಿನಲ್ಲಿ ಬಂದು ಕುಳಿತು ನಮ್ಮ ಭವಸಾಗರವನ್ನು ದಾಟಿಸ್ತಾರೆ. ಅಂಥ ಸದ್ಗುರುಗಳ ಒಂದು ಆ ಸಾನ್ನಿಧ್ಯದಲ್ಲಿ ನಾವು ಅವರ ವಚನವನ್ನು ಪಾಲಿಸಿದ್ರೆ ನಿಷ್ಠೆ ಭಕ್ತಿ ಶ್ರದ್ಧೆಯನ್ನಿಟ್ಟುಕೊಂಡು ಗುರುವಿನ ಅನತಿಯಂತೆ ಗುರು ಸೇವೆಯನ್ನು ಮಾಡಿ ಆಪ್ತ ಅಂಗ ಸ್ಥಾನ ಸದ್ಭಾವ ಚತುರ್ವಿಧ ಸೇವೆಯನ್ನು ಮನಮುಟ್ಟಿ ಮಾಡಿ ಅಪ್ರತ್ಯಕ್ಷೋ ಮಹಾದೇವ ಸರ್ವೇಶಾಂ ಆತ್ಮ ಮಾಯ ಗುರುರೂಪೇಣ ವರ್ತತೆ. ಭಕ್ತಿ ಸಿದ್ಧಿಯ ಗುರುವಿನಲ್ಲಿ ಅಗಾಧವಾಗಿರ್ತಕ್ಕಂಥ ಶಕ್ತಿ ಐತಿ. ಗುರು ಯಾವಾಗ ಪ್ರಸನ್ನಕ್ಕನಂದ್ರೆ ನಾವು ಚತುರ್ವಿಧ ಸೇವೆಯನ್ನು ಮನಮುಟ್ಟಿ ನಮ್ಮ ಬಂದ ದುಃಖವನ್ನು ಭವಬಂಧನವನ್ನು ಕಳಿಬೇಕಾದ್ರೆ ಆ ಗುರುವಾಣಿಯನ್ನು ನಾವು ಅನುಸರಿಸಿದಾಗ ನಮಗೆ ವಚನವನ್ನು ಆಲಿಸಿ ನಮಗೆ ಬಂದಿರತಕ್ಕಂಥ ಅಜ್ಞಾನವನ್ನು ಒಡೆದೋಡಿಸಿ ನಮ್ಮಲ್ಲಿರ್ತಕ್ಕಂಥ ಕಲ್ಮಶವನ್ನು ಈ ಯಾವ ಶರೀರ ಇರ್ತಕ್ಕಂಥ ಪಂಚಮಹಾಭೂತಗಳಿಂದ ಆವೃತವಾಗಿರ್ತಕ್ಕಂಥ ಬಂಧನವನ್ನು ಎಲ್ಲವನ್ನು ಕಳಚಿ ಒಳ್ಳೆ ನಿನ್ನ ನಮ್ಮ ನಿಜ ಸ್ವರೂಪವನ್ನು, ನೀನು ನಿಜವಾಗಿರ್ತಕ್ಕಂಥ ನಿನ್ನ ಸ್ವರೂಪ ಏನದಪ್ಪ, ನಿನ್ನ ಅರಿವು ಏನದ ಅಂತಕ್ಕಂಥ ತಿಳಿಸಿಕೊಡವ ಸದ್ಗುರುನಾಥ. ಅಂಥ ಸದ್ಗುರುನಾಥನ ಸಂಘ ಮಾಡಬೇಕಾದ್ರೆ ನಾವು ಶರಣಾಗತಿ ಆಗಬೇಕು. ಚಾಚು ತಪ್ಪದೆ ಅವರ ಅನತಿಯಂತೆ ಅವರ ವಾಣಿಯಲ್ಲಿ ನಿಷ್ಠೆ ಇಡಬೇಕು. ಗುರುವಿನಲ್ಲಿ ಅಗಾಧವಾಗಿರ್ತಕ್ಕಂಥ ಶಕ್ತಿ ಇರ್ತದೆ. ಗುರು ಏನೆಲ್ಲ ಮಾಡವಲ್ಲ, ಅಘಟಿತ ಶಕ್ತಿ ಗುರುವಿನಲ್ಲದ. ಗುರುವಿನಲ್ಲಿ ಅಮರಾಗಿರ್ತಂದ್ರ ಸಾವು, ಜಾತಸ್ಯ ಮರಣಂ ಧ್ರುವಂ, ದೇಹಕ್ಕೆ ಸಾವು ಬರ್ತದೆ, ಹುಟ್ಟಿದ ಮನುಷ್ಯನ ಸಾಯಬೇಕು. ಆದ್ರೆ ನಮ್ಮನ್ನ ಈ ದೇಹದಿಂದ ಬಿಡುಗಡೆಯನ್ನು ಮುಕ್ತರನ್ನಾಗಿ ಮಾಡ್ತಾನ ಗುರು. ಇದರಿಂದ ಬಿಡುಗಡೆ ಪುನಃ ಪುನಃ ಹುಟ್ಟಿ ಪುನಃ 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 ಪುನರಪ ಮರಣಂ ಪುನರಪ ಜನನಂ ಪುನರಪಿ ಜನನೇ ಜಠರೇ ಶಯನಂ ಭಜ ಗೋವಿಂದಂ. ಹುಟ್ಟು ಸಾವು ಹೋರಾಟದಿಂದ ಸಾಕಪ್ಪ, ಇಲ್ಲಿಂದ ನಿನ್ನ ಮುಕ್ತ ಆಗಿಬಿಡಂತಕ್ಕಂಥ ನಮ್ಮ ಬಂಧನವನ್ನು ಬಿಡಿಸಿ ಮುಕ್ತನ್ನು ಮಾಡವ ಗುರುನಾಥ. ಸಾವು ಬಂದೇ ಬರ್ತದೆ ದೇಹಕ್ಕೆ, ಚೈತನ್ಯಕ್ಕೆ ಅಳು ಅಂತಕ್ಕಂಥದ್ದಿಲ್ಲ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಜಾತಸ್ಯ ಮರಣಂ ಧ್ರುವಂ. ಒಬ್ಬ ಹೋಗಿ ಕೇಳಿದ, ಒಬ್ಬ ಜ್ಯೋತಿಷ್ಯರನ್ನು ಕೇಳಿದ, ಸೋಮವಾರ ಮರಣ ಐತಪ್ಪ, ನಿನ್ನ ಆರು ತಿಂಗಳಿಗೆ ನಿನ್ನ ಆರು ತಿಂಗಳಿಗೆ ಮರಣ ಐತಿ ನಿಂದು ಅಂತ ಹೇಳಿದವ. ಅವ ಶಿಲ್ಪಿಯಾಗಿದ್ದವ, ಶಿಲ್ಪಿ ಮೂರ್ತಿಯ ಒಡೆಯತಕ್ಕಂಥ ಶಿಲ್ಪಿಯಾಗಿದ್ದವ. ನನ್ನ ಆರು ತಿಂಗಳ ನನಗೆ ಮರಣ ಐತಂದ್ರೆ ನಾ ಏನಾರ ಉಪಯೋಗ ಮಾಡಕ್ಕೆ ಪ್ರಯೋಗ ಮಾಡ್ಕೊಂತ ಅವನು ಶಿಲ್ಪಿ ಕಲಾವಂತಿದ್ದ. ಅವ ಏನು ಮಾಡಿದ, ತನ್ನಂಥ ಎಂಟು ಮೂರ್ತಿಗಳನ್ನು ತಯಾರು ಮಾಡಿದ. ಆರು ತಿಂಗಳ ಟೈಮ್ ಸಿಕ್ತಲ್ಲ ಅವಾಗ. ಆರು ತಿಂಗಳೊಳಗೆ ತನ್ನ ಹೋಲುವಂಥವು ಎಂಟು ಮೂರ್ತಿಗಳನ್ನು ಮಾಡಿ ಇನ್ನೇನು ಸೋಮವಾರ ದಿವಸ ಇನ್ನು ಆರು ತಿಂಗಳಾಗಿ ಇನ್ನು ಮರಣ ಬರ್ತದೆ ನನಗೆ, ಬರ್ತಾನೆ ಯಮ ಅಂತ ತಿಳ್ಕೊಂಡು ಆ ಆ ನಾಲ್ಕು ಮೂರ್ತಿ ಅತ್ತ ನಾಲ್ಕು ಇತ್ತ ನಾಲ್ಕಿಟ್ಟು ನಡು ಕುಂತು ಬಿಟ್ಟವ. ತದ್ರೂಪ ಎಲ್ಲ ತದ್ರೂಪ ಅವನಂಗ ಮೂರ್ತಿ ಇದ್ದು, ಒಂಬತ್ತು ಅವನಂಗ ಕಾಣ್ತಿದ್ದು, ಎಂಟು. ಅವಾಗ ಯಮ ಇವನ ಆಯುಷ್ ಮುಗೀತಿ. ಸೋಮವಾರ ದಿವಸ ಬಂದ ಮಧ್ಯಾಹ್ನ ಬಂದು ಇವನು ಒಯ್ಬೇಕಂತ ಬಂದ್ರೆ ಎಲ್ಲ ಮೂರ್ತಿ ಒಂದ ಕಾಣ್ತಾವ. ಇದ್ರಾಗ ಯಾರು ಅನ್ನೋದು ಗೊತ್ತಾಗಲ್ಲ ಒಂಬತ್ತರಾಗ. ಅವ ವಿಚಿತ್ರ ದಿಂಗ ಬಡಿತ ಯಮಗ, ಹೆಂಗಾರ ಏನಾರ ಮಾಡಿ ಪರಮಾತ್ಮನು ಕೇಳುವ, ಇವನು ಸೃಷ್ಟಿ ಮಾಡಿದ ಬ್ರಹ್ಮನ ಕೇಳಿ ಬರ್ತಾನಂತ ಬ್ರಹ್ಮನ ಕಡೆ ಹೋದ. ಅಲ್ಲಪ್ಪ, ನೀ ಹೆಂಗೆ ತಯಾರು ಮಾಡ್ತಿ ಮಾನವರನ್ನ, ಹೆಂಗೆ ತಯಾರು ಮಾಡಿಬಿಡ್ತಿ ಜಗತ್ತಿನೊಳಗೆ ಅಂತ ತಿಳ್ಕೊಂಡು, ನೋಡು ನಾನು ಹುಟ್ಸೋದು ಒಂದ ತರನ ಏಳು ಮಂದಿ ಜಗತ್ತಿನಾಗ ಹುಟ್ಸ್ಕೊಂಡ್ಬಿಡ್ತೀನಿ, ಆದ್ರೆ ಅವ್ರು ಒಬ್ರಂಗೆ ಒಬ್ರು ಒಂದ ಊರಾಗಿರುವುದಿಲ್ಲ ಅಂದವ.
ಒಬ್ಬರನ್ನ ಹೋಲುವಂಗ ಒಬ್ಬರು ಒಂದ್ ಒಂದ ಊರಾಗಿರುವುದಿಲ್ಲ, ನಡಿ ನಾನ ಬರ್ತೇನೆ ಅಂತ ತಿಳ್ಕೊಂಡು ಬಂದ. ಬಂದು ನಡಕಿದ ಒಂಬತ್ತು ನೋಡಿದವ, ಒಂಬತ್ತು ಜನ ನೋಡಿದ. ನೋಡಿ ವಿಚಿತ್ರ ಆತವ ಯಮ ಯಾವ ಬ್ರಹ್ಮಗ ನೋಡಿ ವಿಚಾರ ಮಾಡ್ದ, ಇದನ್ನು ಮಾಡಿದವ ಇದು ಕಲಾವಂತ, ಇದನ್ನ ಮಾಡಿದಾಗ ಯಾವ ಅದಾನಂದ್ರೆ ನಾವು ಒಪ್ಕೊಂಡ್ರ ನನ್ನ ಅಧಿಕಾರ ನಾವು ಕೊಡ್ತೀನಿ ಅಂತ ಒಂದು ಬಾ. ಅವ್ರ ಮುಂದೆ ನಿಂತು ಒಂಬತ್ತು ಮಂದಿ ಮುಂದೆ ಇದನ್ನ ಯಾವ ಸೃಷ್ಟಿ ಮಾಡ್ಯಾನ ಇವನ್ನ, ಇವ್ರು ಮಾಡ್ದವ್ ನಾನಾ ಮಾಡ ಅಂತ ಒಪ್ಕೊಂಡ್ರೆ ನನ್ನ ಅಧಿಕಾರ ನಾವು ಕೊಟ್ಬಿಡ್ತೇನೆ ಅಂದ್ರೆ ನಡಕಿದ್ನಲ್ಲಿವ ನಾನಾ ಮಾಡಿ ನಾನಾ ಮಾಡ ಅಂತ ಗೆದ್ದು ಬಿಟ್ರು. ನಡಿಲೇ ಮಗನ ನಿನ್ನ ಮುಗ್ದ ತಿಲಿಗಂದ್ರು. ಹೆಂಗೆ ಬಿಡ್ತಿನ ಸಾವು, ಏಕ್ ಸಾವು ಹೆಂಗಿದ್ರು ಬರುದ, ಅದು ಬರದಂಗ ಮಾಡವ ಸದ್ಗುರುನಾಥ. ಗುರುವಿನಲ್ಲಿ ನಿಷ್ಠೆ ಶ್ರದ್ಧೆ ಏನೇ ಇದ್ರು ಗುರುವಿನಲ್ಲಿ ಅನನ್ಯವಾಗಿರ್ತಕ್ಕಂಥ ಗುರು ಹೇಳಿದ ವಾಣಿಯಲ್ಲಿ ನಾವು ಶ್ರದ್ಧೆಯನ್ನಿಟ್ಟಿದ್ರೆ ಏನೆಲ್ಲ ಮಾಡು. ಒಬ್ಬ ಗುರುಗಳು ಶಿಷ್ಯನ ಕರ್ಕೊಂಡು ಹೊಂಟ್ರು. ಸಂಚಾರವಾಗಿ ಸಂಚಾರವಾಗಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಸಮಯ ಆಯ್ತು, ಒಂದು ಭೂಮಿಯೊಳಗೆ ಮರದ ಬುಡಕ್ಕೆ ವಾಸ್ತವ್ಯ ಮಾಡಿದ್ರು, ವಸತಿ ಮಾಡಿದ್ರು. ಅವಾಗ ರಾತ್ರಿ ಹೊತ್ತುಗಳಿಬೇಕಾತು, ಮರದ ಬುಡಕ್ಕೆ ಉರಿ ಹಚ್ಕೊಂಡ ಕಾಯಕದ ಶಿಷ್ಯ, ನೀನು ಹನ್ನೆರಡರ ತನಕ ನಾನು ಮಲ್ಕೊಂತೀನಿ, ಹನ್ನೆರಡರ ತನಕ ನೀ ಕಾಯಿ, ಹನ್ನೆರಡರ ಮೇಲೆ ನಾ ಕಾಯ್ತೇನೆ ಅಂದು ಗುರುಗಳು. ಹನ್ನೆರಡು ಗಂಟೆ ಮೇಲೆ ನಾನೇನು ಕಾಯ್ತೀನಿ, ನೀನು ಅವು ಇವು ಬರ್ತಿರ್ತಾವ ಹುಳ ಹುಪ್ಪಳಿ ಕಾಯ್ ಅಂತ ತಿಳ್ಕೊಂಡು ಗುರುಗಳು ಮಲ್ಕೊಂಡ್ರು. ಶಿಷ್ಯ ಕಾಯ್ಕೊಂತ ಕುಂತ. ಹನ್ನೆರಡರ ಮೇಲೆ ಇವ ಮತ್ತೆ ಉರಿ ಹಚ್ಚಿದ್ರು, ಉರಿ ಕಾಸ್ಕೊಂತ ಇವ್ರು ಕುಂತ್ರು. ಗುರುಗಳು ಅವನು ಮಲ್ಕೊಂಡ. ಮಲ್ಕೊಂಡು ಅಂದ್ಕೊಂಡು ಎತ್ತಾಗಿದ್ದ ಒಂದು ಘಟೋ ಸರ್ಪ ಅಂತದ ಹಾವು ಉಸ್ಸುಡ್ಕೊಂತ ಅತ್ತಾಗಿದ್ದ ಹಾವು ಬಂತು. ಹಾವು ಬಂದ ಕೂಡಲೇ ಅಂದ್ರ ಗುರುಗಳು ಮತ್ತೆ ರಕ್ಷಣೆ ಮಾಡ್ತಕ್ಕಂಥ ಗುರುಗಳು, ಅಲ್ಲಪ್ಪ ನೀ ಏನ ಮಾಡಿದ್ರೆ ನಿನಗೆ ರಕ್ತ ಬೇಕಾದ್ರೆ ನಾ ರಕ್ತ ಕೊಡ್ತೇನೆ, ನನಗೆ ಖರ್ಚು ನನ್ನ ಶಿಷ್ಯನ ಖರ್ಚು ಬೇಡ ಅಂದ್ರು ಗುರುಗಳು. ನನ್ನ ಖರ್ಚು ನನ್ನ ಶಿಷ್ಯನ ಖರ್ಚು ಬೇಡ, ನಿನಗೆ ಅವನ ರಕ್ತ, ನೀ ಸುಮ್ಮನೆ ಇರೋ, ನನ್ನ ಹಿಂದಿನ ಜನ್ಮದೊಳಗೆ ನನ್ನ ರಕ್ತವನ್ನು ಹೀರ್ಯಾನ, ಅವನ ರಕ್ತ ಹೀರ್ಕೊಂಡು ಹೋಗವನು. ಅಲ್ಲಪ್ಪ ಹಂಗೆ ಮಾಡುವ, ಅವ್ನ ರಕ್ತ ಬೇಕಾದ್ರೆ ನಾ ಕೊಡ್ತೇನೆ ನಿನಗೆ, ಆ ರಕ್ತ ಸ್ವೀಕಾರ ಮಾಡು, ಆದ್ರೆ ಅವ್ನಿಗೇನು ಮಾಡ್ಬೇಡ ಅಂದ್ರೆ ಗುರುಗಳು. ಗುರುಗಳ ಮೇಲೆ ನಿಷ್ಠೆ ಇತ್ತು. ಅವಾಗ ಏನು ಮಾಡಿದ್ರ ಅಂತ ತಿಳ್ಕೊಂಡು ಆ ಶಿಷ್ಯನ ಮೇಲೆ ಎದೆ ಮೇಲೆ ಕುಂತು ಒಂದು ಚಾಕು ತಂದು ಕುತ್ತಿಗೆ ಚಾಕು ಹಾಕಿದ್ರು. ಚಾಕು ಹಾಕಿ ರಕ್ತವನ್ನು ತೆಗೆದು ರಕ್ತವನ್ನು ಕುಡಿತಿದ ಸರ್ಪ. ರಕ್ತವನ್ನು ಕುಡಿತವ, ಕಣ್ಣು ತೆಗೆದು ನೋಡಿದವ ಶಿಷ್ಯ ಅನ್ನವ ನೋಡಿ ಕಣ್ಣು ಮುಚ್ಚಿದ. ಹೊಳ್ಳಿ ಏನೂ ಸುದ್ದಿ ತೆಗಿಲ್ಲ. ಆರು ತಿಂಗಳು ಹೋದರೂ ಸುದ್ದಿ ತೆಗಿಲ್ಲ. ಹಿಂಗ ಹೊತ್ತು ಗುರುಗಳು ಇದು ಏನಾತ ಅನ್ನೋದನ್ನು ಹೇಳಿಲ್ಲ. ಗುರುಗಳು ಒಳಗೊಂದು ಸಂಶಯ ಬಂತ ಅವ್ರಿಗೆ. ಗುರುಗಳು ಚಾಕು ಹಾಕೋದು ಇವ್ ಎದ್ದು ನೋಡ್ಯಾನ, ನನಗೇನೋ ಅನುವಲ್ಲ, ನನ್ನ ಏನಾರ ಒಂದು ದಿವ್ಸ ಇವ್ ಮುಗಿಸ್ ಗೀಸ್ಯಾನ ಅಂತ ಗುರುಗಳಿಗೆ ಸಂಶಯ ಬಂತು. ಅವಾಗ ಗುರುಗಳು ಆರು ತಿಂಗಳ ನಂತರ ಅವನು ವಿಚಾರ ಮಾಡಿದ್ರು, ನೋಡಪ್ಪ ನಿನಗೆ ಹಿಂಗೆ ಹಿಂಗೆ ಪರಿಸ್ಥಿತಿ ಬಂದಿತ್ತು, ಅವಾಗ ನಾನು ಚಾಕು ಹಾಕಿದ ನೀ ಕಣ್ಣು ತೆಗೆದು ಮುಚ್ಚಿದರು ಅಂತೂ ನೀ ಯಾಕೆ ಕೇಳಿಲ್ಲ, ವಿಚಾರ ಮಾಡಲಿಲ್ಲ ಅಂತ ಕೇಳಿದ್ರು ಶಿಷ್ಯನ. ಅವಾಗ ಶಿಷ್ಯ ಹೇಳಿದ, ಗುರುಗಳೇ ನಿಮ್ಮಲ್ಲಿರ್ತಕ್ಕಂಥ ನಿಷ್ಠೆ, ತಂದೆಯೂ ನೀನೇ, ತಾಯಿಯೂ ನೀನೇ, ಬಂಧುವು ನೀನೇ, ಬಳಗವೂ ನೀನೇ, ನೀನಿಲ್ಲದೆ ಮತ್ಯಾರವಿಲ್ಲವಯ್ಯ, ನೀನಿಲ್ಲದ ಮತ್ಯಾರ ಇಲ್ಲವಯ್ಯ ಅಂತ ತಿಳ್ಕೊಂಡು ನಂಬಿಕೆಯಿಂದ ಇದ್ದಾಗ ಶಿಷ್ಯನು ಹೇಳಿಲ್ಲ, ಗುರು ಶಿಷ್ಯನನ್ನು ಬಲವಾಗಿ ರಕ್ಷಣೆಯನ್ನು ಮಾಡಿದ. ಹಂಗ ಗುರುವಿನಲ್ಲಿ ನಿಷ್ಠೆ ಇದ್ರ ನಮಗ ಬಂದಿರತಕ್ಕಂಥ ತಾಪತ್ರಯಗಳು ನಮಗೆ ಬಂದಿರತಕ್ಕಂಥ ಬಂಧನವನ್ನು ಸದ್ಗುರುನಾಥ ಸದ್ಗುರುನಾಥ ನಮ್ಮ ನೀವು ಭವಸಾಗರವನ್ನು ದಾಟಿಸ್ತಾನ. ಮತ್ತು ಅನೇಕವಾಗಿರ್ತಕ್ಕಂಥ ಗುರುವಿನಲ್ಲಿ ಅಚಲವಾಗಿರ್ತಕ್ಕಂಥ ಶ್ರದ್ಧೆ ಇರಬೇಕು. ಶ್ರದ್ಧೆ ಅಂದ್ರೆ ಗುರು ನಮ್ಮನ್ನು ಗುರು ಏನೆಲ್ಲ ಮಾಡ್ತಕ್ಕಂಥ ಶಕ್ತಿ ಅವು ಗುರುವಿನಲ್ಲಿದೆ ಅಂತ ವಿಚಾರವನ್ನು ತಿಳಿಸುತ್ತಾ ನನ್ನ ವಾಕ್ಪುಷ್ಪವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ.
ಗುರುವಚನದಿಂದ.